ಹ್ಞೂ.
ನಿಜ?
ನಿಜ.
ಬರ್ತೀಯಾ?
ಪಕ್ಕಾ ಬರ್ತೀನಿ.
ಅಷ್ಟೇ ಮಾಡಿದ್ರೆ ಸಾಕಾ?
ಫಸ್ಟ್ ಎಣ್ಣೆ ಹಚ್ಚು ಬೇಬಿ.
ಎಲ್ಲಿಗೆ ಹಚ್ಬೇಕು?
ತಲೆಯಿಂದ ಕಾಲ್ವರೆಗೂ.
ಆಮೇಲೆ?
ಆಮೇಲೆ ಏನು? ಆಮೇಲೆ ನೀನೇ ಕರ್ಕೊಂಡೋಗಿ ಸ್ನಾನ ಮಾಡಿಸು, ಉಜ್ಜಿ ಉಜ್ಜಿ ತೊಳಿಬೇಕು.
ಅಷ್ಟೇನಾ?
ಅದ್ರ ಮಧ್ಯದಲ್ಲೆಲ್ಲ ಮಾಡ್ಕೋಬೇಕು.
ಏನ್ ಬಂದಿದ್ದಾರೆಲ್ಲ?
ನಾನು ನಿಂಗೆ ಹಚ್ಬೇಕು,
ಹ್ಮ್
ನಾನು ನಿನಗೆ ಹಚ್ಚಬೇಕು,
ಹ್ಮ್
ಮಸಾಜ್ ಮಾಡಬೇಕು.
ಹ್ಮ್
ನೀನು ಅದೇ ಟೈಮಲ್ಲಿ ನನಗೆ ಮಸಾಜ್ ಮಾಡಬೇಕು.
ಹ್ಮ್
ಇಬ್ಬರು ಒಟ್ಟಿಗೆ ಹೋಗಬೇಕು.
ಹ್ಮ್
ನನಗೆ ನೀನು, ನಿನಗೆ ನಾನು ಸ್ನಾನ ಮಾಡಿಸ್ಬೇಕು.
ಹ್ಮ್
ಎಲ್ಲ ಮಾಡಬೇಕು.
ಹ್ಮ್
ಹ್ಞೂ.
ಅಷ್ಟೇನಾ?
ಇನ್ನೂ ಏನೇನಂತ ನೀನೇ ಹೇಳು. ನನ್ನ ಚಿನ್ನಿ ಬಾಯಲ್ಲಿ ಕೇಳೋಕ್ಕೆ ಇಷ್ಟ ನನಗೆ.
ಅದೆಲ್ಲಾನು ಆದ್ಮೇಲೆ ಕ್ಲೀನ್ ಆಗಿ ಸ್ನಾನ ಮಾಡ್ಕೊಂಡು ಇಬ್ರು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ
ಹಾಂ. ಹ್ಞೂ. ಎಳ್ಳು ಬೆಲ್ಲ ತಿಂದ, ಸಾರಿ, ಬೇವು ಬೆಲ್ಲ.
ಬೇವು ಬೆಲ್ಲ ತಿಂದು
ಹಾಂ.
ಸಿಹಿ ಎಲ್ಲ ನಿನಗೆ ಇರ್ಲಿ, ಕಹಿ ಎಲ್ಲ ನನಗೆ ಇರ್ಲಿ ಅಂತ ದೇವ್ರಿಗೆ ಅನ್ಕೊಂಡು
ಹ್ಞೂ.
ಆಮೇಲೆ ಮನೆಗ್ ಬಂದು ಊಟ ಮಾಡ್ಕೊಂಡು ಒಬ್ಬಟ್ಟು ತಿನ್ಕೊಂಡು
ಹ್ಞೂ.
ಆಮೇಲೆ ನಿನಗ್ ಪೂಜೆ ಮಾಡ್ಬೇಕು ಅಂತ ಆಸೆ.
ಆಮೇಲೆ ಏನು ಪೂಜೆ ಏನಿಲ್ಲ ಬೇಬಿ,
ಹ್ಮ್
ರೆಸ್ಟ್ ಮಾಡೋದು. ಬೆಳಗಿಂದ ಸುಸ್ತಾಗಿರ್ತೀವಲ್ಲ,
ಹ್ಮ್
ಅದನ್ನೇ ಸ್ಟ್ರೆಸ್ಸೆಲ್ಲ ಕಡಿಮೆ ಮಾಡಿ
ಹ್ಮ್
ಆಮೇಲೆ ಮಲ್ಕೊಳ್ಳೋದು.
ಅಷ್ಟ್
ಹ್ಞೂ.
ನಿಮ್ ಪ್ರಕಾರ
ಏನು?
ನಿಮ್ ಪ್ರಕಾರ ಹಬ್ಬ ಮುಗ್ದೋಯ್ತು.
ಹ್ಞೂ, ಇನ್ನೇನು ಹಬ್ಬ ಇದೆ?
ಸರಿ ಬಿಡಿ. ಹ್ಮ್
ಹ್ಞೂ ಬೇಬಿ,
ಏನ್ ಬೇಬಿ?
ನನ್ನ ಸ್ಟ್ರೆಸ್ಸೆಲ್ಲ ಕಡಿಮೆ ಮಾಡಾದ್ಮೇಲೆ ಮಲ್ಕೊಳ್ಳೋದಂತ ಹೇಳಿದ್ದೆ ಬೇಬಿ.
ಹ್ಮ್
ಹ್ಞೂ, fill in the blank.
ಹ್ಮ್
ಹ್ಞೂ.
ನಿನ್ನ ಡ್ರೆಸ್ಸೆಲ್ಲ.
ನನಗೊಂದು ಆಸೆ,
ಹ್ಞೂ.
ಎಲ್ಲರೂ ಯುಗಾದಿ ಹಬ್ಬದಲ್ಲಿ
ಹ್ಞೂ.
ಅದು ಇದು ಅಂತ ಆಡ್ತಾರೆ.
ಹಾಂ.
ನಾನು ನೀನು ಯಾಕೆ ಹೊಸದಾಗಿ ಗೇಮ್ ಚೇಂಜ್ ಮಾಡಬಾರ್ದು?
ಹಂಗೆ ಸರಿ ಆಯಿತು, ನಾನು ಕ್ರಿಕೆಟ್ ಆಡೋಣ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ. ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಆರು ಮೂರು ಐದು ಆರು ನಾಲ್ಕು ಏಳು.